ರೌಡಿಗಳು ಅಥವಾ ಈ ರಾಜಕೀಯ ಪುಡಾರಿಗಳು ಯಾಕೆ ಆ ಲೆವೆಲ್ಗೆ ಬೆಳೆದಿದ್ದಾರೆ ಅಂದರೆ, ಯಾರು ಬಿ ಜೆ ಪಿಗೆ, ಕಾಂಗ್ರೆಸ್ಗೆ, ಜೆ ಡಿ ಎಸ್ಗೆ ಹಾರ್ಡ್ ಕೋರ್ ಕಾರ್ಯಕರ್ತರು ಇಲ್ವೇ ಇಲ್ಲ.
ಓಕೆ,
ಪೇಡ್ ವರ್ಕರ್ಸ್ ಅವರೆಲ್ಲ, ಅವ್ರು ಸಾಕಿದ ಕುನ್ನಿಗಳು ಅವರೆಲ್ಲ. ಎಮ್ ಎಲ್ ಎ ಎಲೆಕ್ಷನ್ ಇಲ್ಲುವಾಗ ಒಂದು ಐದು ಕೋಟಿ ಇರುತ್ತೆ ಒಂದು ಅಸೆಟ್.
ಹಾಂ,
ಅವನು ನೆಕ್ಸ್ಟ್ ಐದು ವರ್ಷಕ್ಕೆ ಐವತ್ತು ಕೋಟಿ ಆಗುತ್ತೆ. ಒಂದು ಸಮಾಜ ಸೇವೆಗೆ ಬಂದಿದ್ದಾನ ಅಥವಾ ದಂಧೆ ಮಾಡಕ್ ಬಂದಿದ್ದಾನ?
ಅಲ್ಲಿ
ಇವಾಗೆಲ್ಲ ಕುಕ್ಕರ್ ಭಾಗ್ಯ, ನಿಕ್ಕರ್ ಭಾಗ್ಯ, ಇದು ಭಾಗ್ಯಗಳು ಬೇಕಾಗಿಲ್ಲ. ಜನ ಏನು ಭಿಕ್ಷುಕರಲ್ಲಲ್ಲ.
ಮೋಸ ಹೋಗಿರ್ತಾನೆ.
ಒಬ್ಬ ಡಾಕ್ಟರ್ ಆಗ್ಬೇಕಾದ್ರೆ ಸರ್ ಒಂದೂವರೆ ಕೋಟಿಯಿಂದ ಎರಡು ಕೋಟಿ ರೂಪಾಯಿ ಬೇಕು.
ನಮಸ್ಕಾರ, ಹರೇ ಕೃಷ್ಣ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಕೂಡ ಇವತ್ತಿನ ವಿಡಿಯೋಗೆ ಸ್ವಾಗತ. ಇವತ್ತೊಬ್ಬರು ಬಹಳ ವಿಶೇಷವಾದ ಹಾಗೂ ಅತ್ಯಂತ ಶ್ರೇಷ್ಠ ವ್ಯಕ್ತಿತ್ವವನ್ನು ನಿಮ್ಮ ಮುಂದೆ ತೋರಿಸ್ಲಿಕ್ಕೆ ಬಂದಿದ್ದೀನಿ. ವಿಶೇಷವಾಗಿ ಡಾಕ್ಟರ್ ಅಂದಾಗ ನಮ್ಮ ಅಧ್ಯಾತ್ಮದಲ್ಲಿ ಹೇಳ್ತೀವಿ ವೈದ್ಯೋ ನಾರಾಯಣ ಹರಿ ಅಂತ. ಸಾಕ್ಷಾತ್ ಕೋಟಿ ಕೋಟಿ ಇರುವ ಮನುಷ್ಯ ಕೂಡ ಯಾವಾಗ ತನ್ನ ದೇಹ ಕಾಯಿಲೆಯಿಂದ ನರಳ್ತಾ ಇರುತ್ತೆ, ಆಗ ಒಬ್ಬ ಡಾಕ್ಟ್ರು ಅವರಿಗೆ ದೇವ್ರ ಥರ ಕಾಣ್ತಾರೆ. ಸೊ ಇವತ್ತು ಎಲ್ಲ ಡಾಕ್ಟರ್ಗಳನ್ನು ದೇವರು ಅಂತ ಹೇಳ್ಬೋದಾ? ಯಾಕೋ ಪರಿಸ್ಥಿತಿ ಹಾಗಿಲ್ಲ. ಡಾಕ್ಟ್ರುಗಳೇ ವಿಷ ಆಗುವಂತಹ ಕಾಲ, ಡಾಕ್ಟರ್ಗಳೇ ದುಶ್ಮನಾಗುವಂತಹ ಕಾಲ, ಏನು ಪರಿಸ್ಥಿತಿ ಹಂಗಾಗ್ಬಿಟ್ಟಿದೆ. ಬಟ್ ಎಲ್ಲರೂ ಅಲ್ಲ, ಕೆಲವೊಬ್ಬರು. ಆದರೆ ಇಂಥ ವಿಷಮ ಸ್ಥಿತಿಯಲ್ಲಿ ಸಮಾಜ ಇರಬೇಕಾದ್ರೂ ಕೂಡ ಕೆಲವೊಬ್ರು ಇರ್ತಾರೆ. ಅವರು ಅಫ್ಕೋರ್ಸ್ ಭಾಳಷ್ಟು ಕಷ್ಟಪಟ್ಟು ಎಂ ಬಿ ಬಿ ಎಸ್ ಮಾಡಿರ್ತಾರೆ ಅಥವಾ ಡಾಕ್ಟ್ರು ವಿದ್ಯೆಯನ್ನು ಕಸಬನ್ನು ಕಲ್ತಿರ್ತಾರೆ. ಆದರೆ ಅವರು ಕೇವಲ ದುಡ್ಡು ಮಾಡ್ಲಿಕ್ಕೆ ಮಾತ್ರ ಬದುಕಿರೋದಿಲ್ಲ, ಅವರು ಸಮಾಜವನ್ನು ತನ್ನ ಮನೆ ಅಂದುಕೊಳ್ತಾರೆ. ಕೇವಲ ಹಣದಿಂದಲೇ ಎಲ್ಲವನ್ನ ಅಳಿಬೇಕು ಅನ್ನೋ ಬುದ್ಧಿ ಅವ್ರಿಗಿರೋದಿಲ್ಲ. ಸೊ ಅಂತಹ ವಿಶೇಷ ವ್ಯಕ್ತಿತ್ವಗಳು ಸಿಗೋದು ಬಹಳ ಅಪರೂಪ. ಸೊ ಇವತ್ತು ನಾನು ಇವ್ರ ಹೆಸರು ಕೇಳಿದ್ದು ಇತ್ತೀಚೆಗೆ, ಆದರೆ ನಾನು ಇವ್ರ ಬಗ್ಗೆ ತಿಳ್ಕೊಳ್ತಾ ಹೋದಾಗ ಅನ್ನಿಸ್ತು ಬಹಳ ಅದ್ಭುತ ವ್ಯಕ್ತಿತ್ವ. ನನಗನ್ಸುತ್ತೆ ನಾವು ಕಲಿಯುವ ವಿದ್ಯೆ ಸಮಾಜದಿಂದಲೇ ಕಲ್ತಿದ್ದೀವಿ ಮತ್ತು ಹೋಗಬೇಕಾದ್ರೆ ಅದರಿಂದ ಸಮಾಜಕ್ಕೆ ಏನಾದರೂ ಕೊಟ್ಟು ಹೋಗಬೇಕು ಅನ್ನೋ ಆ ಶ್ರೇಷ್ಠ ಉದ್ದೇಶ ಇರುವುದು ಬಹಳ ಅಪರೂಪ. ಸೊ ಅಂತಹ ವಿಶೇಷ ದೇವರ ರೂಪದ ಡಾಕ್ಟರ್ಗಳನ್ನು ನಾನು ನಿಮಗೆ ಇವತ್ತು ಪರಿಚಯ ಮಾಡಿಕೊಡ್ತೀನಿ. ಇವತ್ತು ನಾನು ಎಲ್ಲಿಗೆ ಬಂದಿದ್ದೀನಿ ಅಂದರೆ ಡಾಕ್ಟರ್ ಸುನೀಲ್ ಹೆಬ್ಬಿ ಅವರ ಹೆಸರು. ಅಂದರೆ ನೀವು ಈ ಹೆಸರನ್ನು ಕೇಳಿರಬೇಕು, ಸುನೀಲ್ ಹೆಬ್ಬಿ, ಹೆಬ್ಬಿ ಕ್ಲಿನಿಕ್ ಅಂತಲೇ. ಅವ್ರದ್ದು ಏನು ವಿಶೇಷತೆ, ಅವ್ರ ಬದುಕು ಹೇಗೆ, ಅವರು ಬೇರೆಲ್ಲ ಡಾಕ್ಟರ್ಗಳಿಗಿಂತ ಹೇಗೆ ಅದ್ಭುತ ಅನ್ನೋದನ್ನು ಅವ್ರ ಮಾತಿನ ಮೂಲಕನೇ ಕೇಳೋಣ. ಸೊ ಪರಿಚಯ ಮಾಡಿಕೊಡ್ತೀನಿ, ಬನ್ನಿ ಸರ್. ನಮಸ್ಕಾರ.
ನಮಸ್ಕಾರ.
ನಮಸ್ತೆ.
ನಮಸ್ಕಾರ.
ನೋಡಿ, ಇವರೇ ವಿಶೇಷವಾದ ಡಾಕ್ಟರ್ ಅಂತ ನಾನು ಹೇಳಿದ್ದು. ಮೊದಲನೇದಾಗಿ ನಿಮ್ಮ ಈ ಡಾಕ್ಟರ್ ವೃತ್ತಿಯಲ್ಲಿ ಈ ಥರದ್ದೇನೋ ಮನೆ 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 ಮನೆಗೆ ಹೋಗಿ ಈ ಸ್ವಿಗ್ಗಿ ಡೆಲಿವರಿ ಮಾಡ್ದಂಗೆ ಆ ಆರೋಗ್ಯದ ವಿಚಾರವನ್ನು ಜನರಿಗೆ ತಲುಪಿಸಬೇಕು ಅನ್ನುವ ಆಲೋಚನೆ ಹುಟ್ದಾಗ್ಲಿಂದ ಕಂಡು ಕನಸ ಮಧ್ಯದಲ್ಲೆಲ್ಲೋ ಬಂದದ್ದ?
ಹಾಂ, ಇಲ್ಲ, ಇದು ಮಧ್ಯದಲ್ಲಿ ಬಂದಿರೋಂಥ ಕನಸು.
ಓಕೆ, ಹುಟ್ಟಿದಾಗ ನೀವು ಏನಾಗಬೇಕು ಅಂದ್ಕೊಂಡು, I mean ನಿಮ್ಮ ಚೈಲ್ಡ್ಹುಡ್ಡಲ್ಲಿ ನೀವೇನಾಗಬೇಕು ಅಂತ ಆಸೆ ಪಟ್ಟಿದ್ರಿ?
ಇಲ್ಲ, ನಾನು ಮೂಲತಃ ಉತ್ತರ ಕರ್ನಾಟಕದವನು. ವಿಜಯಪುರ ಜಿಲ್ಲೆ ಮಮದಾಪುರ ಅಂತ ಒಂದು ಚಿಕ್ಕ ಗ್ರಾಮ. ವಿಜಯಪುರದಿಂದ ಒಂದು ಫಾರ್ಟಿ ಕಿಲೋಮೀಟ್ರ್ ಇರುವಂಥ ಊರು.
ನಮಗೆ ಯೂಶ್ವಲಿ ನಾವು ಅಲ್ಲಿ ನಿಮ್ಗೆ ಗೊತ್ತಿದೆ, ಉತ್ತರ ಕರ್ನಾಟಕ ಆವಾಗ ನಲ್ವತ್ತು ವರ್ಷದ ಹಿಂದೆ ಹಿಂದುಳಿದ ಪ್ರದೇಶ, ಅಷ್ಟು ಡೆವಲಪ್ಮೆಂಟ್ ಆಗಿಲ್ಲ. ಇವತ್ತಿಗೂ ಅದೇ ಸ್ಥಿತಿ ಇದೆ, ಅಂಥದ್ದೇನೋ ಡಿಫ್ರೆನ್ಸ್ ಇಲ್ಲ.
ನಾವು
ನನಗೆ ನಮಗೆ ನಾನು ಸ್ಕೂಲಲ್ಲಿ ಕೇಳಿದಾಗ ನೀನು ಏನಾಗ್ತೀಯಾ ಅಂತ ಕೇಳಿದಾಗ ಏನಾದರೂ ಒಂದು ಆಗೋಣ ಬಿಡಿ ಸರ್ ಅಂತ ಹೇಳ್ಕೊಂಬಂದಿರಂತವನು. ಅಂದರೆ ಏನು ಕನಸೇ ಇಲ್ಲ ನಮಗೆ, ಕನಸೇ ಇರಲಿಲ್ಲ.
ಕನಸು ಇಲ್ಲ ನಿಮ್ಗನ್ಸುತ್ತಾ ಸುತ್ತಲಿನ ಬಡತನ ಕೂಡ ಕನಸು ಕಾಣ್ಲಿಕ್ಕೆ ಬಿಡಲ್ಲ, ಹೌದಾ?
ಹಾಂ, ನಮಗೆ ಅದು ಅರ್ಥನೇ ಆಗ್ತಾ ಇರಲಿಲ್ಲ, ಏನು ಆಗ್ಬೇಕು ಅನ್ನೋದೇ ಗೊತ್ತಿರಲಿಲ್ಲ.
ಹಾಂ,
ಆದರೆ ಮನೆಯಲ್ಲಿ ನಮ್ಮ ಅಣ್ಣ, ಅವ್ನು ಗೌರ್ಮೆಂಟ್ ಫಾರ್ಮಸಿಸ್ಟು, ಅವರು ಡಿ ಡಿ ಫಾರ್ಮ, ನಾಲ್ಕು ಜನ ನಾಲ್ಕು ಜನ.
ಓಕೆ. ಎಷ್ಟು ಜನ ಮಕ್ಕಳು ನೀವು? ನಾಲ್ಕು.
ಈಗ ನಮ್ಮ ತಂಗಿ ಗೌರ್ಮೆಂಟ್ ಫಾರ್ಮ, ಅವಳು ಫಾರ್ಮಸಿಸ್ಟ್ ಅವಳು.
ಓಕೆ.
ನಮ್ಮಕ್ಕ ಹೋಲ್ಸೇಲ್ ಫಾರ್ಮಸ್ಯೂಟಿಕಲ್ ಬಿಸ್ನೆಸ್ಸು. ಎಲ್ಲರೂ ಈ ಫಾರ್ಮಾಸ್ಯೂಟಿಕಲ್ ಲೈನಲ್ಲಿರೋದು. ನಾನು ಡಾಕ್ಟ್ರ್ ಆಗ್ಬೇಕಂತ ಅವಾಗ ಇವ್ರದ್ದು ಮುಗಿದ್ಮೇಲೆ ನನ್ನ ಬಗ್ಗೆ ಅವ್ರ ಮನೆಯಲ್ಲಿ ನೀನು ಡಾಕ್ಟ್ರ್ ಆಗ್ಬೇಕು, ಮತ್ತು ನಿಮ್ಮ ಅಣ್ಣಂದು ಮೆಡಿಕಲ್ ಸ್ಟೋರ್ ಆಗುತ್ತೆ, ನಿಂದು ಕ್ಲಿನಿಕ್ ಆಗುತ್ತೆ ಅಂತ ಈ ಥರದ್ದನ್ನು ಸ್ವಾಭಾವಿಕವಾಗಿ ಶುರು ಮಾಡಿದ್ರು.
ಓ ಓ ಮನೆಯಲ್ಲೆಲ್ಲ ಹೆಚ್ಚು ಕಮ್ಮಿ ವೈದ್ಯಕೀಯ ಸಂಬಂಧಪಟ್ಟಿದ್ದವರೇ ಅವರೇ.
ಹೌದು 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 ಹೌದು.
ಓಕೆ ಓಕೆ. ಸೊ ನೀವು ಡಾಕ್ಟರ್ ಆಗಬೇಕು ಅಂತ ಕನಸು ಕಾಣಲಿಕ್ಕೆ ನಿಮ್ಮ ಮನೆಯವರ ಒತ್ತಡ ಕೂಡ ಇತ್ತು, ಒತ್ತಡ ಇತ್ತು.
ಪ್ರೇರಣೆ ಪ್ರೇರಣೆ ಮತ್ತು ಒತ್ತಡನೂ ಇತ್ತು. ಹೌದು.
ಸೊ ಈ ಈ ಡಾಕ್ಟರ್ ಪ್ರೋಸೆಸ್ ಇದೆ. ಈಗ ಹಳ್ಳಿಯಿಂದ ಯಾರೋ ನೋಡ್ತಿದ್ದಾರೆ, ಆತನಿಗೆ ಕನಸಿದೆ, ಬಟ್ ಹತ್ತನೇ ಕ್ಲಾಸ್ ಹೋದ್ಮೇಲೆ ಓದಿ ಮುಗಿಯುತ್ತೆ, ಅದಾದ್ಮೇಲೆ ಏನು ದಾರಿ ಆಯ್ಕೆ ಮಾಡಬೇಕು ಒಬ್ಬ ಓದಬೇಕು ಡಾಕ್ಟರ್ ಆಗಬೇಕು ಅಂದ್ಕೊಂಡಿರೋ?
ಹ್ಞೂ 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 ಇಲ್ಲ, ಖಂಡಿತವಾಗ್ಲೂ ಏನಂದರೆ ಪ್ರತಿಯೊಬ್ಬನು ಫಸ್ಟು ಕನ್ಸು ಕಾಣಬೇಕು, ನಾನು ಏನಾಗ್ಬೇಕು ಅನ್ನೋದನ್ನು. ನಿಮಗೆ ನಿಮಗೆ ಆ ಇದು ಇದೆಯಲ್ಲ will power, ಏನಾದರೂ ಒಂದು ಮಾಡಬೇಕು ಅನ್ನೋರಿಗೆ.
ಹ್ಮ್
ಅಂದರೆ ಈಗ ಡಾಕ್ಟ್ರೇ ಓದಬೇಕು ಅಂತಲ್ಲ, ಅಥವಾ ಇಂಜಿನಿಯರೇ ಓದ್ಬೇಕಂತಲ್ಲ, ಯಾವ ಫೀಲ್ಡಲ್ಲಿ ಯಾರಿಗೆ ಇಷ್ಟ ಇರುತ್ತೋ, ಪಿ ಯು ಸಿಯಲ್ಲಿ ಪಿ ಸಿ ಬಿ ತೊಗೊಂಡು ಮತ್ತು ನೀಟ್ ಎಕ್ಸಾಮ್ಸನ್ನು ಬರೆದು ಚೆನ್ನಾಗಿ ಓದಿದವರು ಗೌರ್ಮೆಂಟ್ ಶೀಟ್ ತೊಗೊಂಡು ಎಮ್ ಬಿ ಬಿ ಎಸ್ ಆಗಿರಲಿ, ಬಿ ಎಮ್ ಎಸ್ ಆಗಿರಲಿ, ಬಿ ಎಚ್ ಎಮ್ ಎಸ್ ಆಗಿರಲಿ, ಬೇರೆ ಬೇರೆ ಮೆಡಿಕಲ್ ಕೋರ್ಸಸ್ಸು ನಾನಾ ಕೋರ್ಸಸ್ಗಳಿದ್ದಾವೆ, ಮಾಡಿ ಡಾಕ್ಟ್ರ್ ಆಗ್ಬೋದು.
ಹ್ಮ್
ಬಟ್ ಏನಂದರೆ ಜನಕ್ಕೆ ಆ ಕನಸು ಕಾಣೋದನ್ನೇ ನಮಗಾಗುತ್ತಾ,
ಓ
ನಮಗೆ ಫೈನಾನ್ಷಿಯಲ್ ಬ್ಯಾಕ್ಗ್ರೌಂಡ್ ಇಲ್ಲ, ಈ ಥರದ್ದನ್ನು ನಾವೇ ಅಡ್ವಾನ್ಸೇ ನಮಗೆ ನಾವು ಬ್ರೇಕ್ ಹಾಕೋದ್ರಿಂದನೇ ಆಗೋದಿಲ್ಲ.
ಓ ಹೋ ಹೋ
ಬಟ್ ನಾವು ಏನು ಅಂದ್ಕೋತೀವೋ ಅದಾಗುತ್ತೆ. ಬಟ್ ಅದಕ್ಕೇನಂದರೆ ಫಸ್ಟು ನಾವು ಗಟ್ಟಿಯಾಗಿರ್ಬೇಕು, ಅಂದರೆ ಮನಸ್ಥಿತಿ ನಮ್ಮದು ಗಟ್ಟಿಯಾಗಿ ಗಟ್ಟಿಯಾಗಿರ್ಬೇಕು, ಅವಾಗ ಮಾತ್ರ ಸಾಧ್ಯ.
ಗಟ್ಟಿಯಾಗಿರ್ಬೇಕು. ಹ್ಮ್. ಬಟ್ ನೀವು ಈ ಶಾಲೆ ಕಾಲೇಜಲ್ಲಿ ಎಲ್ಲೂ ಲವ್ ಗಿವ್ ಅಂತ ಓದೋರಲ್ಲ, ಹಾಗಿಲ್ಲ, ಅದಕ್ಕೆ ಇವರು ಡಾಕ್ಟರ್ ಆಗಿದ್ದಾರೆ.
ಇಲ್ಲ ಇಲ್ಲ ಇಲ್ಲ.
ಸಿ ಈ ಈ ಹಂತದಲ್ಲೇ ಕನಸು ಕಾಣೋದಿರಲಿ, ಇರೋ ಬದುಕನ್ನೇ ನೆಟ್ಟಗೆ ಬದುಕಲ್ಲ, ಯಾಕಂದರೆ ನಾನಾ ಚಟಗಳಿಗೆ ಬೀಳ್ತಾರೆ.
ಹೌದು ಹೌದು ಹೌದು.
ಇವತ್ತಂತೂ ನೀವು ಡಾಕ್ಟರ್ ಆಗಿ ನೋಡಿದ್ದೀರಾ, ಕಾಲೇಜ್ ಮಟ್ಟದಲ್ಲೇ ವಿದ್ಯಾರ್ಥಿಗಳು ಕೆಡ್ಲಿಕ್ಕೆ ಕಾರಣ ಏನಿರ್ಬೋದು?
ಇಲ್ಲ, ಈಗ ಏನಾಗುತ್ತೆ, ಗ್ಯಾಜೆಟ್ಸ್ ಒಂದು, ಕಮ್ಯುನಿಕೇಷನ್, ಸೋಷಿಯಲ್ ಮೀಡಿಯಾ ತುಂಬ ಕಮ್ಯುನಿಕೇಷನ್ ಆಗುತ್ತೆ.
ಹಾಂ. ಹ್ಮ್
ಮತ್ತು ಹಾರ್ಮೋನಲ್ ಚೇಂಜಸ್ ಆಗೋದ್ರಿಂದ ಬ ಲೈಂಗಿಕ ಆಸಕ್ತಿ ಅಥವಾ ಮನುಷ್ಯನಿಗೆ ತುಂಬ ಅತಿಯಾಗಿ ಈ ಕುಡಿಯೋದಾಗಿರಲಿ, ಸಿಗರೇಟ್ ಸೇದೋದಾಗಿರಲಿ, ವೀಲಿಂಗ್ ಮಾಡೋದಾಗಿರಲಿ, ವೀಲಿಂಗು ಈ ಥರದ್ದನ್ನು ಅವ್ರಿಗೆ ಏನಾಗುತ್ತೆ ಅಂದರೆ ಪೇರೆಂಟ್ಸ್ ಮೊದಲಕ್ಕಿಂತ ಮೊದಲಷ್ಟು ಬಡತನ ಏನಿಲ್ಲ ಇವಾಗ, ಒಂದು ಹಂತಕ್ಕಿದೆ.
ಹ್ಮ್ ರಿಯಲಿ? ಹ್ಮ್ ಇಲ್ಲ.
ಆದರೆ ನಮಗೆಲ್ಲ ಬೈಕ್ ಕೊಡಿಸ್ಬೇಕಾದ್ರೆ ನಮ್ಮ ತಂದೆ ತಾಯಿ ನಾವು ಮೆಡಿಕಲ್ ಓದ್ತಾ ಇರುವಾಗ ಫೈನಲ್ ಇಯರ್ಗೆ ಕೊಡಿಸಿರೋಂಥದ್ದು. ಇವಾಗ S L C P U ಸಿಗೆ ಸಿಗುವಂಥ ಪರಿಸ್ಥಿತಿ ಇದೆ.
ಓ ಹೌದು,
ಹಾಗಾಗಿ ಏನಾಗುತ್ತೆ ಅಂದರೆ ಮನುಷ್ಯನಿಗೆ ತುಂಬ ಸೌಕರ್ಯಗಳು ಸಿಕ್ಬಿಟ್ರೆ ಮನುಷ್ಯ ಹಾಳಾಗ್ಬಿಡ್ತಾನೆ, ಸೋಮಾರಿ ಆಗ್ತಾನೆ, ಮತ್ತು ಮಾಡಬಾರ್ದು ಎಲ್ಲ ಚಟಗಳನ್ನು ಮಾಡೋಕ್ಕೆ ಶುರು ಮಾಡ್ತಾನೆ.
ಸೋಂಬೇರಿ ಆಗ್ತಾರೆ ಮಾಡ್ತಾನೆ. ಹೋ ಹೋ ಅಂದ್ರೆ ವ್ಯವಸ್ಥೆ ಇರೋದೇ ದೋಷ.
ಯು ಹೌದು, ಅಂದರೆ ಅತಿಯಾದ ಸೌಲಭ್ಯಗಳು ಮನುಷ್ಯನಿಗೆ ಸಿಗಬಾರ್ದು ಚಿಕ್ಕ ಏಜಲ್ಲೇ.
ಬೇಸಿಕ್ ನೆಸೆಸಿಟಿ ಸಿಗಲಿ.
ಅರ್ನ್ ಮಾಡು. ಹ್ಞೂ
ಅಂದರೆ ಅವನಿಗೆ ಓದೋದಕ್ಕೆ ಎಜುಕೇಷನ್ ಫೀಸು, ಬಟ್ಟೆ ಬರೆ ಇದೆಲ್ಲ ಸಿಗಲಿ. ಅದಕ್ಕೆ ಮೀರಿದ್ದ ಸೌಲಭ್ಯಗಳು ಸಿಕ್ಕಾಗ ವ್ಯಕ್ತಿ
ಅವನೇನು ಕಷ್ಟಪಡ್ಲಿಕ್ಕೆ ಕಾರಣ ಇಲ್ಲ, ಅಲ್ಲಿ ಎಲ್ಲ ಇದೆಯಲ್ಲ.
ದು ಕಾರಣ ಇಲ್ಲ, ಇದೆ
ಓಹೋ, ಬಟ್ ನೀವು ನಿಮ್ದಂಥ ವಾತಾವರಣ ಇರಲಿಲ್ಲ.
ಏನಿಲ್ಲ ಇಲ್ಲ. ನಾವು ಆರ್ಥಿಕವಾಗಿ ಸಬಲ ಆಗಿರುವಂಥ ಫ್ಯಾಮ್ಲಿ. ನಮ್ಮದು ಒಂದು ಎಪ್ಪತ್ತು ಎಕರೆ ಜಮೀನಿದೆ ನಮ್ಮದು.
ಓಕೆ.
ಲ್ಯಾಂಡ್ ನಮ್ಮ ತಾತನಿಂದ ನಮ್ಮ ಅಪ್ಪನಿಗೆ ಬಂತು, ನಮ್ಮ ಅಪ್ಪನಿಂದ ನಮಗೆ ಬಂತು. ಒಂದು ಎಪ್ಪತ್ತು ಎಕರೆ ಜಮೀನಿದೆ, ಒಂದು ಇಪ್ಪತ್ತೈದು ಎಕರೆ ಶುಗರ್ ಕೇನ್ ಇದೆ, ಒಂದಿಷ್ಟು ಒಂದು ಹತ್ತು ಹದಿನೈದು ಎಕರೆ ಗ್ರೇಪ್ಸ್ ಮಾಡ್ತಾಯಿದ್ದೀವಿ ಇವಾಗ.
ಹ್ಞೂ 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 ಬಟ್ ಅಷ್ಟೆಲ್ಲ ಇದ್ದರೂ ನೀವು ದಾರಿ ತಪ್ಪಲಿಲ್ಲ ಅನ್ನೋದು ನಿಮ್ಮ ಬಗ್ಗೆ ಇರೋ ಹೆಮ್ಮೆ ನಿಮಗೆ.
ಹೌದು ಹೌದು. ಇಲ್ಲ, ನಮ್ಮ ನಮ್ಮ ಪೇರೆಂಟ್ಸ್ ಎಲ್ಲ ನಮ್ಮನ್ನು ತುಂಬ ಸ್ಟ್ರಿಕ್ಟ್ ಆಗಿಟ್ಟಿರೋಂಥ. ಹೊಡಿತಾ ಇದ್ದರೆ ಕೈಕಾಲಿಗೆಲ್ಲ ಕಟ್ಟಿ ಗೂಟಕ್ಕೆ ಹೊಡೆಯೋರು, ಗೂಟಕ್ಕೆ ಹಾಕಿ ಹೊಡಿದೇ ಹೊಡೆಯೋದು. ತುಂಬ ಸ್ಟ್ರಿಕ್ಟ್. ನಮ್ಮಮ್ಮ ಹಿಂಗೆ ನೋಡಿದರೆ ನಾವು ಎಲ್ಲೋ ದೂರ ಇದ್ದರೂ ಓಡಿ ಬರಬೇಕಾಗಿತ್ತು. ನಮ್ಮ ಏ ತುಂಬ ನಮ್ಮಲ್ಲೇ ಏನಂದರೆ ನಮ್ಮ ತಂದೆ ತಾಯಿ, ನಮ್ಮ ಅಪ್ಪನಕ್ಕಿಂತ ಹೆಚ್ಚಾಗಿ ನಮ್ಮ ಅಮ್ಮನೇ ಜಾಸ್ತಿ ಸ್ಟ್ರಿಕ್ಟಾಗಿ ನಮ್ಮನ್ನು ಫಾಲೋ ಮಾಡಿರೋದು.
ಸಂಸ್ಕಾರಕ್ಕೇನು ಕೊರತೆ ಇರಲಿಲ್ಲ.
ಏನಾದರೂ ನಾನು ಉದ್ಧಾರ ಆಗಿದೆ ನಮ್ಮ ಅಮ್ಮನೇ ಕಾರಣ ಅಂದರೆ.
ಹಾಂ, ಅವರು ಎಲ್ಲಿ ತಿದ್ದಬೇಕು, ಎಲ್ಲಿ ಹೊಡಿಬೇಕು ಹೊಡೆದಿದ್ದಾರೆ.
ಹೌದೌದೌದು. ಇವಾಗ ನಾವು ನೋಡಿದರೆ ಅವ್ರು ಹೆದರ್ತಾರೆ. Because ಯಾಕಂದರೆ ಈಗ ನಮ್ಮ ಮಗ ಅಷ್ಟು ಬೆಳೆದಿದ್ದಾನೆ, ಅಷ್ಟು ಬುದ್ಧಿವಂತ ಇದ್ದಾನೆ ಅಂತ. ಅಂದರೆ ಒಂದು ಕಾಲ ಹಾಗಿತ್ತು ಅಂತ.
ನಿಜ ನಿಜ ನಿಜ. ಅದು ಎದುರ್ತಾರೆ ಅಂದ್ರೆ ಅರ್ಥ ನಿಮ್ಮ ಬಗ್ಗೆ ಹೆಮ್ಮೆ ಇದೆ ಅಂತ.
ಹಾಂ, ತುಂಬ ಹೆಮ್ಮೆ ಇದೆ. ಹ್ಞೂ,
ಈಗ ಬೈದು ಹೊಡೆದ ಹೇಳಲಿಕ್ಕೆ ನೀವು ಅಂತ ತಪ್ಪು ಮಾಡೋರು ಅಲ್ಲ ಅನ್ನೋದು ಅವ್ರಿಗೊಂದು ನಂಬಿಕೆ.
ಅಲ್ಲ, ಹೌದು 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 ಹೌದು.
ಸೊ ಈಗ ಬೈಲಿಕ್ಕೆ ಕಾರಣ ಇಲ್ಲ.
ಇಲ್ಲ ಇಲ್ಲ ಇಲ್ಲ.
<laughs> ಓಕೆ, ಬಟ್ ಈ ಎಂ ಬಿ ಬಿ ಎಸ್ ಮಾಡಲಿಕ್ಕೆ ಎಷ್ಟು ಖರ್ಚು ಮಾಡಿದ್ರಿ?
ನಾನು ಬಿ ಎಮ್ ಎಸ್ ಮಾಡಿರೋಂಥದ್ದು. E M S.
B M S.
ಹಾಂ, ವ್ಯತ್ಯಾಸ M B B S B M S ಎರಡು ಒಂದೇ ಕೋರ್ಸು.
ಓಕೆ, ಇದು ವ್ಯತ್ಯಾಸ ಏನು? ಓಕೆ
ಒಂದು ಮಾಡರ್ನ್ ಮೆಡಿಸಿನು, ಒಂದು ಅಲೋಪತಿಕ್ ಮೆಡಿಸಿನ್, ಒಂದು ಆಯುರ್ವೇದ ಮೆಡಿಸಿನ್ಸು ಅಂತ ಎರಡು ಕೋರ್ಸು.
ಓಕೆ. ಈ ಈ ಎಷ್ಟು ಖರ್ಚಾಗಿರ್ಬೋದು ಅದು?
ಆವಾಗಲೇ ಸುಮಾರು ಹದಿನೈದು ಹದಿನೈದು ಲಕ್ಷ. ಅಂದರೆ ನಮ್ಮದು ಹಾಸ್ಟೆಲ್ ಫೀಸು, ಇದು ಏನು ಸ್ಕೂಲ್ ಫೀಸ್, ಅಂದರೆ ಕಾಲೇಜ್ ಫೀಸು, ಇದೇನೋ ಬುಕ್ಸು ಎಲ್ಲ ಸೇರಾಗಿರೋಂಥದ್ದು.
ಹ್ಞೂ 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 ಸೊ ನಿಮ್ಮ ಬೇರೆ ಸಂದರ್ಶನಗಳು ನೋಡಬೇಕಾದ್ರೆ ರಾಜಕೀಯ ವ್ಯವಸ್ಥೆ ಬಗ್ಗೆ ನಿಮಗೆ ತುಂಬ ಏನು ಸಹಮತ ಇಲ್ಲ, ಬಹಳ ರೋಷ ಇದೆ.
ಹ್ಞೂ ಹ್ಞೂ ಹೌದು ಹೌದು ಹೌದು.
ಕಾರಣ ಏನು?
ಈಗ ಈಗ ನಮ್ಮಂಥವನು ಎಜುಕೇಟೆಡ್ ಆಗಿರೋಂಥವನು, ಓದ್ಕೊಂಡಿರೋಂಥವನು, ತಿಳಿದವನು, ಗೊತ್ತಿರೋವನು, ಜೀವನದಲ್ಲಿ ಇವಾಗ ನಲವತ್ತೆರಡು ವರ್ಷ ಆಗಿದೆ.
ಹ್ಞೂ
ಈಗ ನಾವೇನು ಚಿಕ್ಕ ವಯಸ್ಸು ಅಲ್ಲ, ಮಿಡ್ಲ್ ಏಜಲ್ಲಿರೋಂಥದ್ದು. ನಮ್ಮಂಥವನೇ ಇದನ್ನು ಕಣ್ಣಾರೆ ಕಂಡು ಸರಿನ ಸರಿ, ತಪ್ಪನ ತಪ್ಪು, ಕಳ್ಳನ ಕಳ್ಳ, ಭ್ರಷ್ಟನ ಭ್ರಷ್ಟ, ಗುಂಡನ ಗುಂಡ ಅಂತಂದೇ ಇದ್ದರೆ ಈ ಸಮಾಜದಲ್ಲಿ ಹೇಗೆ ಬದಲಾವಣೆ ಆಗುತ್ತೆ? ಎಲ್ಲರೂ ಕಣ್ಣು ಮುಚ್ಕೊಂಡೇ ಕುತ್ಕೊಳ್ತಾ ಇರೋದು, ಅದು ಸರಿ ಇಲ್ಲ ರೀ.
ಹ್ಞೂ ಹ್ಞೂ
ಅಂದರೆ ನಾವು ದೂರ ಹೋಗ್ತಾ ಇರೋಂಥದ್ದು. ಈಗ ಅವನಿಗೆ ಏನಾಗುತ್ತೆ ಅಂದರೆ, ಈಗ ರೌಡಿಗಳು ಅಥವಾ ಈ ರಾಜಕೀಯ ಪುಡಾರಿಗಳು ಯಾಕೆ ಆ ಲೆವೆಲ್ಗೆ ಬೆಳೆದಿದ್ದಾರೆ ಅಂದರೆ because ಯಾರೂ ಪ್ರಶ್ನೆ ಮಾಡೋದಿಲ್ಲ.
ಹ್ಞೂ
ಈ ಪ್ರಶ್ನೆ ಮಾಡದೇ ಇರೋದಕ್ಕೆ ಅವ್ರು ಬೆಳೀತಾರಂಥದ್ದು, ಸರಿನ ಸರಿ ಅನ್ನದಿರೋದಕ್ಕೆ ಬೆಳೀತಾರಂಥದ್ದು.
ಓಕೆ ಓಕೆ ಓಕೆ. ನಿಜ.
ಸಮಾಜ ಹಾಳಾಗಿದ್ದು ನಮ್ಮಂಥವರಿಂದನೇ. ಯಾರು ಪ್ರಶ್ನೆ ಮಾಡಲ್ವೋ ಅಥವಾ ವಿರೋಧಿಸಲ್ವೋ ನನಗೆ ಯಾಕೆ ಅಂತಾರೆ.
ಓಹೋ,
ಈಗ ಈಗ ನಾನಿದ್ದೀನಿ, ನಿನಗೆ ಯಾಕೆ ಅಂತ ನಾನು ಕೇಳ್ತಾರೆ ಭಾಳ ಜನ.
ಭಾಳ ಅದ್ಭುತ.
ನೀವು ಡಾಕ್ಟ್ರಾಗಿ ಆರಾಮಾಗಿ ಎಲ್ಲ ದೇವ್ರು ಕೊಟ್ಟಿದ್ದಾನ ದುಡ್ಕೊಂಡಿರ್ಬೋದಾಗಿತ್ತಲ್ಲ, ನಿಮ್ಗೆ ಯಾಕೆ ಬೇಕಪ್ಪ ಉಸಾಬರಿ, ಡಾಕ್ಟ್ರಾಗಿ ಒಳ್ಳೆ ಕೆಲಸ ಮಾಡ್ಕೊಂಡು ಹೋಗಿ ಅಂತಾರೆ.
ದುಡ್ಕೊಂಡು ಸುಮ್ಮನಿರು. ಹ್ಞೂ ಹ್ಞೂ
ಅಂದರೆ ಡಾಕ್ಟ್ರ್ ಆಗಿದ್ದಾನಂದರೆ ಈ ಪೊಲಿಟಿಕ್ಸ್ ಮಾತಾಡಬಾರ್ದು, ಅಂದರೆ ಈ ಸಮಾಜದ ಬಗ್ಗೆ ಓರೆಕರಗಳನ್ನ ತಿದ್ದಬಾರ್ದು ಅನ್ನೋಂಥದ್ದು ಎಲ್ಲಾದರೂ ಇದೆಯಾ? ನನ್ನಂಥವನೇ ಪ್ರಶ್ನೆ ಮಾಡ್ಬೇಕಾಗಿರೋದು ಯಾಕೆ ಹೇಳಿ? ಸಿ, ನಾನೊಬ್ಬ ಎಜುಕೇಟೆಡ್ ಆಗಿದ್ದೀನಿ, ನನಗೆ ಧೈರ್ಯ ಇದೆ, ಅರಿವಿದೆ.
ಆ ಆಳ ಅಗಲ ಅರಿವಿದೆ.
ಈಗ ಯಾರಿಗಾದ್ರೂ ಮಾತಾಡಿದ್ರೆ ಅದ್ರ ಕಾನ್ಸಿಕ್ವೆನ್ಸಸ್ ಏನು, ಲೀಗಲ್ ಕಾನ್ಕ್ವಿಸ್ ಕಾನ್ಸಿಕ್ವೆನ್ಸಸ್ ಏನು, ಪೊಲೀಸ್ ಅಂದರೆ ಏನು, ಹೇಗೆ ಹ್ಯಾಂಡಲ್ ಆಗುತ್ತೆ, ನಾನು ಹತ್ತಿರದಿಂದ ನೋಡ್ರಿ ಅಂತವ್ನು ರಾಜಕೀಯನೂ ಹತ್ತಿರದಿಂದ ನೋಡ್ರೂ ಅರ್ಥ ಆಗಿರೋಂಥದ್ದು. ಯಾಕೆ ಈಗ ನಮ್ಮಂಥವ್ನು ಹೆದರ್ಬಿಟ್ರೆ ಇನ್ನು ಜನಕ್ಕೆ ಹೆಂಗಾಗುತ್ತೆ, ಒಂದಿಷ್ಟು ಪ್ರೋತ್ಸಾಹ ಅಥವಾ ಅವ್ರಿಗೆ ಮೋಟಿವೇಟ್ ಆದ್ರೂ ಮಾಡ್ಬೇಕಲ್ಲ.
ಹ್ಮ್
ಅಟ್ಲೀಸ್ಟ್ ನಮ್ಮ ಆತ್ಮತೃಪ್ತಿಗಾದ್ರೂ ಮಾಡ್ಬೇಕು.
ನೋಡಿ ಎಂತ ಮಾತು.
ಸಮಾಜ ಬದಲಾಯಿಸ್ತೀವೋ ಬಿಡ್ತೀವೋ ನನಗೆ ಗೊತ್ತಿಲ್ಲ, ಬಟ್ ನಾನಾದರೂ ಬದಲಾಗ್ತೀನಲ್ಲ ನನ್ನ ಪಾಡಿಗೆ ನಾನು, ಅಟ್ಲೀಸ್ಟ್ ನನ್ನ ಆತ್ಮತೃಪ್ತಿಗಾದ್ರೂ ಬದಲಾಗ್ತೀನಲ್ಲ.
ಬಾ
ಇಡೀ ಸಮಾಜ ಬದಲಾಯಿಸ್ತೀನಿ, ಭ್ರಷ್ಟಾಚಾರ ಮುಕ್ತ ಮಾಡ್ತೀನಿ ಅಂತ ಹೇಳ್ತಾ ಇಲ್ಲ, ಆದರೆ ಕಣ್ಣಿಗೆ ಕಂಡದ್ದನ್ನು ನಾನು ಹಿಡಿದಿರೋಂಥದ್ದನ್ನು ನಾನು ಬಸ್ ಬದಲಾಯಿಸ್ಬೋದಲ್ವಾ?
ಹ್ಮ್ ಹೌದು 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 ಹೌದು
ಇಂಡಿವಿಜುವಲ್ ಆಗಿ ಹೇಳ್ತಾ ಇದ್ದೀನಿ ನಿಮಗೆ. ಇಡೀ ಸಮಾಜನ ಬದಲಾಯಿಸ್ತೀವಿ ಎಲ್ಲ ಸರಿ ಹೋಗುತ್ತಂದರೆ ನಾನಲ್ಲ, ನಮ್ಮ ಮುತ್ಯ ಬಂದ್ರೂ ಬದಲಾಯಿಸೋಕ್ಕಾಗಲ್ಲ ಅಂಥ ಸ್ಥಿತಿಗೆ ನಾವು ತಲುಪಿದ್ದೀವಿ.
ತಲುಪಿದ್ದೀವಿ ತಲುಪಿದ್ದೀವಿ.
ಅಂದರೆ ಅಷ್ಟು
ಬಟ್ ನಾನು ಸುಮ್ಮನೆ ಕೂರ್ಲಿಲ್ಲ ಅನ್ನೋ ಆತ್ಮತೃಪ್ತಿ ನಮಗೆ ಇರುತ್ತೆ ಅಟ್ಲೀಸ್ಟ್.
ಸರ್ ನಮಗೆ ಈಗ ನಾಚಿಕೆ, ಮಾನ, ಮರ್ಯಾದೆ ಅನ್ನೋವಂಥದ್ದು ಅಥವಾ ಆತ್ಮತೃಪ್ತಿ ಅನ್ನೋಂಥದ್ದು ಒಂದು ಇನ್ನರ್ ಫೀಲಿಂಗ್ ಅನ್ನೋವಂಥದ್ದು ಇರಬೇಕಲ್ಲ.
ಖಂಡಿತ.
ಈಗ ಮನಸ್ಸಿಗೆ ಮೋಸ ಮಾಡ್ಕೊಂಡು ನಾವು ಬದುಕೋದಕ್ಕಿಂತ ಈಗ ಎಲ್ಲೋ ಏನೋ ಆಗ್ತಾ ಇರುತ್ತೆ ಅಂದ್ರೂ ಸುಮ್ಮನೆ ಇದ್ದಾಗ ಇವತ್ತು ಅವನಿಗೆ ಆಗುತ್ತಾ ಇರುತ್ತೆ, ನಾಳೆಗೆ ನನಗಾಗುತ್ತೆ. ಈಗ ನಾವು ಧ್ವನಿ ಎದ್ದೇ ಇದ್ದರೆ ನಮ್ಮಂಥ ಎಜುಕೇಟೆಡ್ ಆಗಿರೋಂಥವನೇ ಎಲ್ಲ ಗೊತ್ತಿದ್ದವನೇ. ಈ ಪೊಲೀಸ್ ಕತೆ ಏನು, ಪೊಲಿಟಿಷಿಯನ್ ಕತೆ ಏನು, ಗೂಂಡಾಗಳ ಕತೆ ಏನು, ಯಾರಿಗೆ ಎಲ್ಲಿ ಏನು ಟೈಟ್ ಮಾಡಿದ್ರೆ ಏನಾಗುತ್ತೆ ಅನ್ನೋದು ಅರಿವಿದ್ದು ಎಲ್ಲ ಗೊತ್ತಿದ್ದು ಪ್ರಶ್ನೆ ನನ್ನಂತವನ ಮಾಡ್ತಾ ಇದ್ರೆ ಇನ್ನು ಸಮಾಜದಲ್ಲಿ ಇನ್ನು ಯಾರು ಬಂದು ಬದಲಾವಣೆ ಮಾಡೋಕ್ಕೆ ಸಾಧ್ಯ ಇದೆ ಸರ್?
ಹ್ಮ್ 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 ನಿಜ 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 ನಿಜ.
ಗೊತ್ತಿರೋನೇ ಮಾಡ್ದೇ ಇದ್ರೆ ಇನ್ನು ಪಾಪ ಅಸಹಾಯಕ ಇರ್ತಾನೆ, ದಿನಗೂಲಿ ನೌಕರ ಇರ್ತಾನೆ, ದಿನ ಕೆಲಸ ಇರುತ್ತೆ, ನೈನ್ ಟು ಫೈವ್ ಜಾಬಲ್ಲಿ ಬದುಕೋದಕ್ಕೆ ಕಷ್ಟ ಆಗ್ತಾ ಇರುತ್ತೆ, ಸಾಲ ಇರುತ್ತೆ, ಟೆನ್ಷನ್ ಇರುತ್ತೆ.
ಹ್ಮ್ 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 ಹ್ಮ್
ಅಂಥ ಟೈಮಲ್ಲಿ ಅವನು ಏನು ಪ್ರಶ್ನೆ ಮಾಡೋಕ್ಕಾಗುತ್ತೆ ಸರ್?
ಮತ್ತು ಅವನಿಗೆ ಕಾನೂನಿನ ಅರಿವೂ ಇರೋದಿಲ್ಲ.
ಕಾನೂನು ಅರಿಯುವುದಿಲ್ಲ,
ಏನೋ ಒಂದು ಬೆದರಿಕೆ ಬಂದರೆ ಅದನ್ನ ಹೆಂಗೆ ಹ್ಯಾಂಡಲ್ ಮಾಡಬೇಕು ಅನ್ನೋದು ಗೊತ್ತಿರಲ್ಲ.
ತುಂಬ ಕಷ್ಟ ಸರ್. ಇವತ್ತಿಗೆ ಒಂದು ಪ್ರಶ್ನೆ ಮಾಡಿಬಿಟ್ರೆ ಅವನು ಅವನ ಪರಿಸ್ಥಿತಿ ಭಾಳ ಕಷ್ಟ ಇದೆ. ಒಂದು ಯಾವುದಾದ್ರೂ ಪಾರ್ಟಿ ಬಗ್ಗೆ ನೀವು ಈಗ ರೂಲಿಂಗ್ ಗೌರ್ಮೆಂಟ್ ಬಗ್ಗೆ ಬೈದರೆ ಒಂದು ಕತೆ, ಅಥವಾ ಈಗ ಅಪೋಸಿಟ್ ಬೈದರೂ ಒಂದು ಕತೆ, ಏನು ಮಾತಾಡಂಗಿಲ್ಲ ಜನ.
ಹಾಂ, ಆಪೋಸಿಟ್. ಹಾಂ
ಫೇಸ್ಬುಕ್ಕಲ್ಲಿ ಹಾಕಿದರೆ ಡಿಲೀಟ್ ಮಾಡಿರಿ ಅದನ್ನು, ನಿಮ್ಗೆ ಯಾಕೆ ಬೇಕ್ರಿ ಪೊಲಿಟಿಕ್ಸು?
ಹಾಂ ಅವ್ರ ಸಮ್ ಬೆಂಬಲಿಗರೇ ಬರ್ತಾರೆ.
ಅವನು ಬೆಂಬಲಿಗರು ಅಂದ್ರೆ ಬೆಂಬಲಿಗರು ಚೇಲಾಗಳು, ಚಮಚಾಗಳು, ಇಂಥವರೇ ಬರೋಂಥದ್ದು, ಪೇಡ್ ವರ್ಕರ್ಸ್ ಅವರೆಲ್ಲ.
ಓಕೆ.
ಯಾರೂ ಬಿ ಜೆ ಪಿಗೆ, ಕಾಂಗ್ರೆಸ್ಗೆ, ಜೆ ಡಿ ಎಸ್ಗೆ ಹಾರ್ಡ್ ಕೋರ್ ಕಾರ್ಯಕರ್ತರು ಇಲ್ವೇ ಇಲ್ಲ.
ಹ್ಮ್
ಎಲ್ಲ ಪೈಸಾ ಬೇಕೋ ತಮಾಷೆ ಬೇಕೋ ಅನ್ನೋ ಅಂತ ಕಾರ್ಯಕರ್ತರು ಇರೋಂಥದ್ದು ತೊಂಬತ್ತು ಪರ್ಸೆಂಟ್ ಅದೇ ಸರ್.
ಓಹೋ.
ಅವ್ರು ಯಾಕೆ ಬರ್ತಾರೆ ಸರ್ ಮನೆ ಕೆಲಸ ಬಿಟ್ಟು?
ಹ್ಮ್ ಅಂದರೆ ತಮ್ಮ ನಾಯಕರ ಹೊಲಸು ಕೆಲಸಗಳನ್ನ ಬೆಂಬಲಿಸ್ಲಿಕ್ಕೆ ಅಂತ ಒಂದಷ್ಟು ಜನ ಇರ್ತಾರೆ.
ಆ ಪೇಡ್ ಅವರು ಸಾಕಿದ ಕುನ್ನಿಗಳು ಅವರೆಲ್ಲ ಭಾಳ ಜನ ಸರ್.
ಓ, ಅವ್ರಿಗೂ ಆತ್ಮಸಾಕ್ಷಿಲಿ ತಪ್ಪು ಅಂತ ಗೊತ್ತಿರುತ್ತೆ, ದುಡ್ಡಿನ ಆಸೆಗೆ.
ಎಲ್ಲ ಗೊತ್ತು ಸರ್ ಅವ್ರಿಗೆ, ದುಡ್ಡಿನ ಆಸೆಗೆ ಬೇರೆ ಏನೇನಿಲ್ಲ. ನಿಜವಾದ ಕಾರ್ಯಕರ್ತರು ಬರೋದೇ ಇಲ್ಲ.
ಹಾಂ, ಅವನು ಪ್ರ ಸ್ವಲ್ಪ ಪ್ರಜ್ಞಾವಂತ
ನಾನು ಹತ್ತು ಪ್ರಜ್ಞಾವಂತರು ಬರಲ್ಲ.
ಬರಲ್ಲ.
ಈಗ ಒಬ್ಬ ನೈನ್ ಟು ಫೈವ್ ಜಾಬ್ಗೆ ಹೋಗ್ತಾನೆ, ಅವ್ನು ಯಾಕೆ ಬಿಟ್ಟು ಬರ್ತಾನೆ ಸರ್? ಏನು ಅವಶ್ಯಕತೆ ಇದೆ ಅವನಿಗೆ?
ಯಾಕೆ ಬರ್ತಾನೆ?
ಈ ಇಲೆಕ್ಷನ್ ಟೈಮಲ್ಲಿ ನೋಡಿ, ಬಿ ಜೆ ಪಿಗೆ ಬಂದಿರೋರು ರ್ಯಾಲಿಗೆ ಬಂದಿರೋದು, ಕಾಂಗ್ರೆಸ್ಗೆ ರ್ಯಾಲಿಗೆ ಅದೇ ಅವರೇ ಬರ್ತಾರೆ, ಅದೇ ಶಾಲ್ ಹಾಕೊಂಡು.
ನಿಜ. <laughs> ಬಿಚ್ಚಾಕಿ ಬಂದ್ಬಿಟ್ಟಿದ್ದಾರೆ.
ಪೇಡ್ ವರ್ಕರ್ಸ್ ಹಾಂ, ಅದನ್ನ ಜೇಬಲ್ಲಿ ಇಟ್ಕೋತಾರೆ, ಇದನ್ನ ಹಾಕೋತಾರೆ. ಈ ಥರದ ನಾನು ಕಣ್ಣಾರೆ ನೋಡಿರೋಂಥದ್ದು.
ಓಕೆ.
ಹಾಗಾಗಿ ಏನಾಗುತ್ತೆ ಅಂದರೆ, ಜನ ನೀವು ಯಾವ ಪಾರ್ಟಿಗಾದರೂ ಸಪೋರ್ಟ್ ಮಾಡಿ, ನಾನು ಈ ಪಾರ್ಟಿ ಆ ಪಾರ್ಟಿ ಯಾವ ಪಾರ್ಟಿ ದುಶ್ಮನ್ ಅಲ್ಲ.
ಹ್ಮ್
ಸಮಾಜಕ್ಕೆ ಬೇಕಾಗಿರೋದೇನು? ಮೂಲಭೂತ ಹಕ್ಕುಗಳು, ಬೇಸಿಕ್ಸ್. ನಮಗೇನು ಆರೋಗ್ಯ, ಶಿಕ್ಷಣ ಭಾಗ್ಯ, ಆರೋಗ್ಯ ಭಾಗ್ಯ, ಉದ್ಯೋಗ ಭಾಗ್ಯ ಬೇಕಾಗಿರೋದು.
ಹೌದು.
ಇವಾಗೆಲ್ಲ ಕುಕ್ಕರ್ ಭಾಗ್ಯ, ನಿಕ್ಕರ್ ಭಾಗ್ಯ, ಲಿಕ್ಕರ್ ಭಾಗ್ಯ, ಇದು ಭಾಗ್ಯಗಳು ಬೇಕಾಗಿಲ್ಲ.
ಹಾಂ,
ಜನ ಏನು ಭಿಕ್ಷುಕರಲ್ಲಲ್ಲ, ಬೇಕಾಗಿರೋದು ಇದು ಅಲ್ವಾ.
ಓಕೆ.
ಎಪ್ಪತ್ತೈದು ವರ್ಷ ಎಪ್ಪತ್ತೆಂಟು ವರ್ಷ ಆಗಕ್ಕೆ ಬಂದ್ರೂ ಈ ಸ್ಥಿತಿ ಇದೆ ಅಂದರೆ ಇನ್ನೇನು ಬೇಕಾಗಿದೆ ಸರ್?
ಹ್ಮ್
ಇನ್ನೇನು ಇನ್ನು ಎಷ್ಟು ನೂರು ವರ್ಷಕ್ಕಾಗುತ್ತೆ ನಮಗೆ ಬೇಸಿಕ್ ಮೂಲಭೂತ ಸೌಕರ್ಯಗಳನ್ನ ಬೇ ಬೇರೆ ಬೇರೆ ದೇಶ ನಮ್ಗೆ ನಾವು ಪಡ್ಕೊಳ್ಳೋದಕ್ಕೆ.
ಪಡ್ಕೊಳ್ಳೋಕೆ, ನಮ್ಮದು ನಾವು ಪಡ್ಕೊಳ್ಳೋಕೆ. ಅದೇ ಈಗ ನೀವು ಡಾಕ್ಟರ್ ಫೀಲ್ಡು, ರಾಜಕೀಯ ಫೀಲ್ಡು ಎರಡೂ ಭ್ರಷ್ಟವೇ ಅಂತ ನಂಬ್ತೀರಾ?
ಆದರೂ ಹೌದು, ಮೆಡಿಕಲ್ ಫೀಲ್ಡೂ ಬಿಗ್ ಮಾಫಿಯಾ ಸರ್. ಮೆಡಿಕಲಲ್ಲಿ
ಈಗ ಒಬ್ಬ ಡಾಕ್ಟರ್ ಯಾಕೆ ಮೋ ದಂಧೆ ಮಾಡ್ಲಿಕ್ಕೆ ನಿಂತ್ಕೊಳ್ತಾನೆ ಅಂದ್ರೆ ಅವನು ಅಷ್ಟು ಕಟ್ಟು ಕೋಟಿ ಕೋಟಿ ಕಟ್ಟು ಬಂದಿರ್ತಾನೆ, ಯಾಕಂದ್ರೆ ಅವನು ಇನ್ನೊಂದು ಕಡೆ ಮೋಸ ಹೋಗಿರ್ತಾನೆ.
ಒಬ್ಬ ಡಾಕ್ಟ್ರ್ ಆಗ್ಬೇಕಾದ್ರೆ ಸರ್ ಒಂದೂವರೆ ಕೋಟಿಯಿಂದ ಎರಡು ಕೋಟಿ ರೂಪಾಯಿ ಬೇಕು ಒಂದು ಮೆಡಿಕಲ್ ಡಿಗ್ರಿ ಪಡ್ಕೋಬೇಕಂದ್ರೆ. ಇವತ್ತು ಪ್ರೈವೇಟ್ದು ಈಗ ಮೆಡಿಕಲ್ ಕಾಲೇಜ್ ಯಾರ್ದಿದೆ? ಈ ರಾಜಕಾರಣಿಗಳಿದೆ.
ರಾಜಕಾರಣಿಗಳದೇ ಇದೆ,
ರಾಜಕಾರಣಿಗಳಿಗೆ ದುಡ್ಡು ಎಲ್ಲಿಂದ ಬಂತು? ನಮ್ಮದೇ ಟ್ಯಾಕ್ಸ್ ಪೇಯರ್ ಮನಿನ ಕೊಳ್ಳೆ ಹೊಡೆದು, ಹಾಂ ಅದನ್ನೇ ಆ ಭ್ರಷ್ಟಾಚಾರದ ದುಡ್ಡನ್ನೇ ತಂದು, ಪಾಪದ ದುಡ್ಡನ್ನು ತಂದು, ತಲೆ ಹಿಡಿದಿರೋ ದುಡ್ಡನ್ನು ತಂದೇ ಅವರು ಅದನ್ನು ಹಾಸ್ಪಿಟ್ಲ್ ಏನೋ ಮೆಡಿಕಲ್ ಕಾಲೇಜನ್ನು ಹಾಸ್ಪಿಟಲ್ ಮಾಡಿರೋಂಥದ್ದು.
ಅದನ್ನ ಭ್ರಷ್ಟಾಚಾರ ಅಂತಾರೆ. ಹ್ಮ್
ನೀವು ಆಲ್ಮೋಸ್ಟ್ ನೋಡಿ, ಇಡೀ ನಮ್ಮ ರಾಜ್ಯದಲ್ಲಿ ಇನ್ನೂರ ಐವತ್ತು ಫ್ಯಾಮ್ಲಿ ಮಾತ್ರ ಇಡೀ ರಾಜ್ಯನ ರೂಲ್ ಮಾಡ್ತಾ ಇದೆ. ಎಮ್ ಎಲ್ ಎಗಳು, ಎಂ ಪಿ, ಅವ್ರ ಹೆಂಡತಿ, ಮಕ್ಕಳು, ಮೊಮ್ಮಕ್ಕಳು ಇದೆ ಇನ್ನೂರ ಐವತ್ತು ಫ್ಯಾಮ್ಲಿ ಅಷ್ಟೇ.
ಓ, ಅದೇನು ಸೀಟ್ಗಳಿದಾವಲ್ಲ ಅಷ್ಟು ಜನ.
ಆರು ಆರು ಕೋಟಿ ಜನಸಂಖ್ಯೆಗೆ ಇನ್ನೂರ ಐವತ್ತು ಫ್ಯಾಮಿಲಿ ರೂಲ್ ಮಾಡ್ತಾರದು.
ಹಾಂ, ಅಯ್ಯೋ ಅಯ್ಯೋ.
ಅವ್ರ ಆಸ್ತಿ ಎಲ್ಲ ಜಪ್ತ್ ಮಾಡಿದರೆ ಎಲ್ಲಿ ಹೋಗಿದೆ?
ಹಾಂ,
ಎಲ್ಲೂ ಭ್ರಷ್ಟಾಚಾರ ಆಗಿಲ್ಲ, ಅಲ್ಲೇ ಹೋಗಿ ಅವರಲ್ಲಿದೆ ಅದು. ಅದು ಲೀಗಲೈಸ್ಡ್ ಕರಪ್ಷನ್ ಆಗಿರೋಂಥದ್ದು.
ಓಹೋ ಹೋ ಹೋ ಹೋ.
ಒಬ್ಬ ಎಮ್ ಎಲ್ ಎ ಆಗ್ಬೇಕಾದ್ರೆ ಅಫಿಡೇವಿಟಲ್ಲಿ ಏನು ಮಾಡ್ತಾನೆ ಸರ್? ಒಂದ್ಸರಿ ಎಮ್ ಎಲ್ ಎ ಎಲೆಕ್ಷನ್ ಇಲ್ಲುವಾಗ ಒಂದು ಐದು ಕೋಟಿ ಇರುತ್ತೆ ಒಂದು ಅಸೆಟ್ಟು.
ಹಾಂ ಹಾಂ,
ಅವನು ನೆಕ್ಸ್ಟ್ ಐದು ವರ್ಷಕ್ಕೆ ಐವತ್ತು ಕೋಟಿ ಆಗುತ್ತೆ. ಒಂದು ಸಮಾಜ ಸೇವೆಗೆ ಬಂದಿದ್ದಾನ ಅಥವಾ ದಂಧೆ ಮಾಡಕ್ಕೆ ಬಂದಿದ್ದಾನ?
ಅಲ್ಲಿ
ದಂಧೆನೇ ಅಲ್ವಾ? ಐದು ಕೋಟಿಯಿಂದ ಐವತ್ತು ಕೋಟಿ ಆಗಿದೆ ಅಂದರೆ ಹೆಂಗಾಯ್ತು ಅಂದ್ರೆ ಅದೇ
ಹೆಂಗಾಯ್ತು ಅಂತ. ಈಗ ಸಂಬಳ ಎಷ್ಟು ಬರುತ್ತೆ ಅವ್ನಿಗೆ? ಒಬ್ಬ ಬಂದು ಒಂದು ಎರಡು ಲಕ್ಷ ಬರ್ಬೋದು.
ಅಷ್ಟೇ, ಒಂದು ಒಂದು ಇಪ್ಪತ್ತೇನೋ ಒಂದು ಮೂವತ್ತು ಲಕ್ಷ.
ಓಕೆ, ಅದು ಹೆಂಗೆ ಐವತ್ತು ಕೋಟಿ ಆಯಿತು?
ಅದು ಹೆಂಗಾಯ್ತು ಅಂದ್ರೆ ಈಗ ನೋಡಿ, ಈಗ ಶಾಲೆ ಮಾಡ್ಬೇಕಾಗಿರೋಂಥದ್ದು.
ಹಾಂ
ಈಗ ಸರ್ಕಾರಿ ಶಾಲೆ ಮೊನ್ನೆ ಎಷ್ಟೋ ಒಂದೂವರೆ ಸಾವಿರ ಎರಡು ಸಾವಿರ ಮುಚ್ತಾ ಇದ್ದಾರೆ ಅಂತ.
ಹಾಂ,
ಸರ್ಕಾರಿ ಶಾಲೆ ಕಟ್ಟೋ ಬದಲಿಗೆ ಅಲ್ಲಿರೋ ದುಡ್ಡನ್ನ ಹೊಡ್ಕೊಂಡು ಪ್ರೈವೇಟ್ ಶಾಲೆನ ಅವ್ರು ಕಟ್ತಾರೆ.
ಓಹೋ ಹೋ ಹೋ ಹೋ.
ಈಗ ಗೌರ್ಮೆಂಟ್ ಹಾಸ್ಪಿಟಲ್ ಕಟ್ಟಬೇಕಾದ್ರೆ ಅಲ್ಲಿರೋ ದುಡ್ಡು ಹೊಡ್ಕೊಂಡು ಪ್ರೈವೇಟ್ ಮೆಡಿಕಲ್ ಕಾಲೇಜನ್ನು ಮಾಡ್ತಾರೆ, ಅವ್ರದ್ದೇ ಪೆಟ್ರೋಲ್ ಬಂಕ್ ಮಾಡ್ತಾರೆ, ಅವ್ರದ್ದೇ ಎಣ್ಣೆ ಶಾಪ್ ಮಾಡ್ತಾರೆ, ವೈನ್ ಶಾಪನ್ನು ಬಾರ್ ಏನ್ ಮಾಡ್ತಾರೆ, ಕೊಡ್ತಾರೆ.
ಹ್ಞೂ, ಬಾರ್ ಬಾರ್ ಬಾರ್ಗಳು ಮಾಡ್ಬಿಟ್ಟು ಕುಡಿಸ್ಬಿಟ್ಟು ಕುಡಿಸ್ಬಿಟ್ಟು.
ನೋಡಿ ಏನಾಗಿದೆ, ನಾವು ಜೀತದಾಳ್ತಾರೆ ಸರ್ ಟ್ಯಾಕ್ಸ್ ಪೇಯರ್ಸು. ನಾವು ನೋಡಿ, ನಾವು ಎಲ್ಲ ದುಡಿದಿರೋ ದುಡ್ಡನ್ನು ನೈಂಟಿ ಪರ್ಸೆಂಟು ಈಗ ನೋಡಿ, ನಾವು ಏನಾದರೂ ನಮ್ದು ಈಗ ಒಂದು ಲಕ್ಷ ಸ್ಯಾಲ್ರಿ ಬರ್ತಾ ಇದ್ದರೆ ಪೆಟ್ರೋಲ್ಗೆ ಒಂದು ಮೂರು ನಾಲ್ಕು ಸಾವಿರ, ಮೆಡಿಕಲ್ ಬಿಲ್ಲು ತಂದೆ ತಾಯಿದು ಒಂದು ಹತ್ತು ಇಪ್ಪತ್ತು ಸಾವಿರ, ಮಕ್ಕಳಿಗೆ ಎಜುಕೇಷನ್ದು ಅದ್ರದ್ದು ಹತ್ತು ಇಪ್ಪತ್ತು ಸಾವಿರ ಇದೆ.
ಹಾಂ, ಹೌದು, ಮನೆದು ದಿನಸಿ.
ನಾವು ಅರ್ನ್ ಮಾಡೋದು ಇವ್ರಿಗೆ ಕೊಡೋದು ಅಷ್ಟೇ. ಅಂದರೆ ನಾವು ಚಾರಿಟಿ ವರ್ಕ್ ಮಾಡ್ತಾರಂಥದ್ದು. ಜನ ಎಲ್ಲ ಟ್ಯಾಕ್ಸ್ ಪೇಯರ್ಸ್ ಇದ್ದಾರಲ್ಲ, ಟ್ಯಾಕ್ಸ್ ಪೇಯರ್ ಅಂದ್ರೆ ಬರೀ ಡೈರೆಕ್ಟ್ ಟ್ಯಾಕ್ಸ್ ಪಟ್ಟವನ್ ಟ್ಯಾಕ್ಸ್ ಪೇಯರ್ ಅಲ್ಲ.
ಹಾಂ
ಒಂದು ಕಡ್ಡಿ ಬೀಡಿ ಬೀಡಿ ತೊಗೊಂಡ್ರು ಅಥವಾ ಕ ಇದೊಂದು ಮ್ಯಾಚ್ ಬಾಕ್ಸ್ ತೊಗೊಂಡ್ರು ಅಲ್ಲಿ G S T S G S T ಇರುತ್ತೆ.
ಹಾಂ, ಜಿ ಎಸ್ ಟಿ.
Direct tax payers and indirect tax payers ಅಂತಾರೆ.
ಹೌದು ಹೌದು.
ಇಂಡೈರೆಕ್ಟ್ಲಿನೂ ಟ್ಯಾಕ್ಸ್ ಪೇ ಮಾಡ್ತಾ ಇದೀವಿ.
ಹ್ಞೂ
ಇದು ಎಲ್ಲ ದುಡ್ಡನ್ನು ಒಂದು ರೀತಿಯಿಂದ ನಮ್ದು ಜೀತ ಪದ್ಧತಿ ಇದ್ದಂಗೆ. ಬ್ರಿಟಿಷರದ್ದು ಏನಿತ್ತು ಅದಕ್ಕಿಂತ ಹತೋತಾಗ್ತಾರಂಥದ್ದು. ಸ್ವಾತಂತ್ರ್ಯ ಬೇಕಾಗಿರೋಂಥದ್ದು ನಮಗೆ ಬ್ರಿಟಿಷ್ ಬ್ರಿಟಿಷರಿಂದ ಹೆಂಗೆ ಸ್ವಾತಂತ್ರ್ಯ ಬೇಕಾಗಿತ್ತು, ಈ ಪುಡಾರಿ ಪೊಲಿಟಿಷಿಯಿಂದ ಸ್ವಾತಂತ್ರ್ಯ ಬೇಕಾಗಿರೋಂಥದ್ದು ನಮಗೆ.
ಬಟ್ ಅವ್ರಿಗೊಂದು ಈ ಇಷ್ಟು ಓದಿರಬೇಕು, ಅದಕ್ಕೆ ಏನು ಇಲ್ಲವೇ ಇಲ್ಲ. ಅದಕ್ಕೆ ಸುಮ್ಮನೆ ಯಾವನ್ ಬೇಕಾದರೂ ಓದ್ಬೋದು.
ಇಲ್ಲ ನೋಡಿ, ಇವಾಗ ರೂಲ್ ಇದೆ, ಒಂದು ಒಂದು ಆಟೋ ಡ್ರೈವರ್ ಆಗಿ ಒಂದು ಡ್ರೈವಿಂಗ್ ಲೈಸೆನ್ಸ್ ತೊಗೋಬೇಕಂದ್ರೆ ಎಸ್ ಎಲ್ ಸಿ ಓದಿರ್ಬೇಕು.
ಹ್ಞೂ ಇದೆ,
ದೇಶ ಆಳ್ಬೇಕಂದ್ರೆ ಅವನು ಪುಡಾರಿ ಆಗಿರ್ಬೇಕು, ಐದು ರೇಪ್ ಕೇಸು, ಮೂರು ಕೊಲೆ ಕೇಸು, ಕೋಟಿ ಕೋಟಿ ದುಡ್ಡು ಹೊಡೆದಿರ್ಬೇಕು, ಇದು ವಿಧಾನಸೌಧದಲ್ಲಿ ಬ್ಲೂ ಫಿಲ್ಮ್ ನೋಡಿರ್ಬೇಕು.
ಇದೇ ಕ್ರೈಟೀರಿಯಾ.
ಇದೇ ಕ್ರೈಟೀರಿಯಾ ಅವನಿಗೆ, ಬೇರೆ ಯಾವುದು ಇಲ್ವೇ ಇಲ್ಲ. ಒಬ್ಬ ಒಬ್ಬ ಎಜುಕೇಟೆಡ್ ಅವನು ಬರ್ತಾನ.
ಯಪ್ಪ, ಏನು ದುರಂತ ಅಲ್ವೇ ಅದು. ಅಂದ್ರೆ ನಮ್ಮನ್ನು ಆಳುವವನಿಗೆ ವಿದ್ಯೆ ಇಲ್ಲ ಅಂದ್ರೆ ನಾವೊಬ್ಬ ಅನಾಗರಿಕನಿಂದ, ಒಬ್ಬ ಅನಕ್ಷರಸ್ಥನಿಂದ ಆಳಿಸಿಕೊಳ್ತಿದ್ದೀವಿ ನಂಗೆ ಆಗ್ಬಿಡುತ್ತೆ.
ಹ್ಞೂ ಹೌದು, ಈಗ ಅನಾಗರಿಕರು, ನೀಚರು, ದುಷ್ಟರೇ ಆಳ್ತಾರಂಥದ್ದು. ಇದ್ರ ಬಗ್ಗೆ ಮಾತಾಡಿದರೆ ಆಡಿದವ್ರ ಪಾಪ ಮಾಡಿದವ್ರ ಬಾಯಲ್ಲಿ ಅಂತ, ಆಡಿದವ್ರ ಬಾಯಲ್ಲಿ ಅಂತ ಈ ಥರದ್ದಾಗುತ್ತೆ.
ಮಾಡಿದವ್ರ ಪಾಪ ಆಡ್ದವ್ರ ಬಾಯಿಗೆ.
ಅದಕ್ಕಾಗಿ ಇದ್ರ ಮ ಪ್ರಶ್ನೆ ಮಾಡಬೇಕಾದ ಅನಿವಾರ್ಯತೆ ಇದೆ.
ಬಟ್ ಪ್ರಶ್ನೆ ಮಾಡಬೇಕು, ಏನು ಮಾಡ್ಲಿಕ್ಕಾಗಲ್ಲ.
ಇದು ಯಾರಿಗೋಸ್ಕರ ಅನಿವಾರ್ಯತೆ ಇದೆ?
ಹ್ಮ್ ಹ್ಮ್
ನಮಗೋಸ್ಕರ ಇದೆ. ಇದನ್ನ ಭವಿಷ್ಯದ ಕನಸಿಗೋಸ್ಕರ.
ಭವಿಷ್ಯದ ಕನ.
ನಮ್ಮ ಪರಿಸ್ಥಿತಿ ಏನಾಗ್ತಾ ಇದೆ ಇವಾಗ? ಸಿ, ನಾನು ಡಾಕ್ಟರ್ ಆನ್ ವೀಲ್ಸ್ ಮುಖಾಂತರ ಸರ್ವಿಸ್ ಮಾಡ್ತಾಯಿದ್ದೆ ಸುಮಾರು ಹದಿನೆಂಟು ವರ್ಷದಿಂದ. ಡಾಕ್ಟರ್ ಆನ್ ವೀಲ್ಸ್ ಅಂದರೆ ಡಾಕ್ಟರ್ ಆನ್ ವೀಲ್ಸ್ ಅಂದ್ರೆ ನಮ್ಮ ಕಾರಲ್ಲೇ ಫಸ್ಟ್ ಏಡ್ ಬಾಕ್ಸ್ ಇದೆ, ಬಿ ಪಿ ಅಪಟಸ್ಸು ನಿಮ್ಗೆ ತೋರಿಸ್ತೀನಿ ಅದರಲ್ಲಿ ಏನೇನಿದೆ ಅಂತ.
ಹ್ಮ್ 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 ಹ್ಮ್
ಅಂದರೆ ನನ್ನ ಕಾರನ್ನೇ ಕನ್ವರ್ಟ್ ಮಾಡ್ಕೊಂಡು B P apparatus, glucometer, thermometer, E C G machine, oxy ಏನು ಬೇಕೋ ಜಸ್ಟ್ ಒಂದು ಮೂವಿಂಗ್ ಕ್ಲಿನಿಕ್ ಅಂತ ಕಾರಲ್ಲಿ ಮಾಡ್ಕೊಂಡು ಹೋಗ್ತೀನಿ.
minimum ಪ್ರಥಮ ಚಿಕಿತ್ಸೆಗೆ ಏನು ಬೇಕೋ ಅದೆಲ್ಲ. ಕಾರು ಹೋದ್ರೆ ಕ್ಲಿನಿಕ್ಕಿನೇ ಹೋಯ್ತೈತೆ ಅಂತ.
ಹಾಂ, ಈ ಥರದನ್ನು ರಾಜ್ಯ ಸರ್ಕಾರ ಆಗಲಿ ಕೇಂದ್ರ ಸರ್ಕಾರ ಆಗಲಿ ಮನೆ ಮನೆ ಬಾಗಿಲಿಗೆ ಮಾಡುವಂಥ ಒಳ್ಳೆಯ ಯೋಜನೆ.
ಓಹೋ,
ಇದನ್ನು ಮಾಡೋದೇ ಇಲ್ಲ. ಸಿ, ನಮ್ಮ ನಿನ್ನ ಏನೇ ಆಗಕ್ಕೆ ಇದು ಕಾರಣ ಏನಂದ್ರೆ, ನಾನು ಯಾಕೆ ರಾಜಕೀಯ ಬಗ್ಗೆ ಮಾತಾಡ್ತಂದರೆ ಇದು ಎಲ್ಲದಕ್ಕೂ ಕಾರಣ. ನಾನೇನು ಸಮಾಜ ಸೇವೆ ಮಾಡಬೇಕಾದ ಅವಶ್ಯಕತೆ ಇಲ್ಲ ಸಮಾಜಕ್ಕೆ. ಸಮಾಜ ಸೇವೆ ಮಾಡಬೇಕಾಗಿರೋಂಥದ್ದು ನಮ್ಮ ಜನಪ್ರತಿನಿಧಿಗಳು, M L A, M P, minister, chief minister, prime minister, home, ಈ ಥರ ಆರೋಗ್ಯ ಮಂತ್ರಿಗಳು ಮಾಡಬೇಕಾಗಿರೋಂಥದ್ದು
ಅದು ಹಾಗೆ ನೋಡಿದ್ರೆ ಸಮಾಜ ಸೇವೆನೂ ಅಲ್ಲ, ಅದು ಅವ್ರ ಕರ್ತವ್ಯ.
ಕರ್ತವ್ಯ, it's responsibility.
ಅದು ನಾಟ್ ಸಮಾಜ ಸೇವೆ. ನೀವು ಮಾಡ್ತಿರೋ ಸಮ ನನ್ನದಲ್ಲದ್ದನ್ನು ನಾನು ವಹಿಸ್ಕೊಂಡ್ರೆ ಸೇವೆ.
ಹೌದು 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 ಹೌದು
ನನ್ನದನ್ನೇ ನನ್ನ ನಮ್ಮ ಅಪ್ಪ ಅಮ್ಮಂಗೆ ಇಟ್ಟು ಹಾಕದೆ ಅಂದ್ರೆ ನನ್ನ ಕರ್ತವ್ಯ ಅಂತ ಹೇಳೋಕ್ಕಾಗುತ್ತೆ, ಸಾರಿ ಸೇವೆ ಅಂತ ಹೇಳೋಕ್ಕಾಗುತ್ತೆ.
ಹೌದು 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 ಹೌದು.